ಎಲ್ರಿಗೂ ನಮಸ್ಕಾರ. Healthy Today Kannada ಚಾನಲ್ಗೆ ಸ್ವಾಗತ. ನಾನು ಡಯಟಿಷಿಯನ್ ಹಾಗೆಯೇ healthcoach Dr. Vasudha. ಇವತ್ತು ನಾನು ವಾರಕ್ಕೆ ಆಗುವಷ್ಟು ಸ್ನ್ಯಾಕ್ಸ್ ರೆಸಿಪಿನ ರೀಸ್ಟಾಕ್ ಮಾಡ್ತಾ ಇದ್ದೀನಿ. ಪುನಃ ಬಂದಿದ್ದೀನಿ ಹೊಸ ರೆಸಿಪಿಯೊಂದಿಗೆ ಹಾಗೂ ಸುಲಭವಾದ ಆರೋಗ್ಯಕರವಾದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನೀಗ ಮೊದಲಿಗೆ ಮಾಡ್ತಾ ಇರುವಂಥದ್ದು ಅಮರಾಂತಸ್ ಅಥವಾ ಇದನ್ನು ರಾಜಗಿರ ಅಂತೀವಿ, ಅದರ ಉಂಡೆಯನ್ನು ತಯಾರು ಮಾಡ್ತಾ ಇದ್ದೀನಿ. ಈ ಚಳಿಗಾಲಕ್ಕೆ ಇದು ಬಹಳಷ್ಟು ಹೆಲ್ತ್ ಬೆನಿಫಿಟನ್ನು ಕೊಡುತ್ತೆ.
ಅಮರಾಂತಸ್ ಅಥವಾ ರಾಜಗಿರ, ಇದು ಹರವೆ ಸೊಪ್ಪು ಅಂತೀವಲ್ಲ, ಹರವೆ ಸೊಪ್ಪಿನ ಬೀಜವನ್ನು ನಾವು ರಾಜಗಿರ ಅಥವಾ ಅಮರಾಂತಸ್ ಸೀಡ್ಸ್ ಅಂತ ಕರಿತೀವಿ. ಇದು ಗ್ಲೂಟನ್ ಫ್ರೀ ಆಗಿರುತ್ತೆ, ಹಾಗೆಯೇ ಯಥೇಚ್ಛವಾದ ಪ್ರೋಟೀನ್ ಫೈಬರ್ ಅನ್ನ ಹೊಂದಿರುತ್ತೆ. ಪ್ರೋಟೀನ್ ಅಂದರೆ ಸಂಪೂರ್ಣವಾಗಿ ಎಲ್ಲ 9 ಎಸೆನ್ಷಿಯಲ್ ಅಮೈನೋ ಆಸಿಡ್ ಇದರಲ್ಲಿ ಇರುತ್ತೆ. ಇದು ವೀಟ್ ಅಥವಾ ಗೋಧಿಗಿಂತಲೂ ಅಕ್ಕಿಗಿಂತಲೂ ಸ್ವಲ್ಪ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಈ ಅಮರಾಂತಸ್ನಲ್ಲಿ ಹಲವಾರು ಬೇಕಾಗುವಂತಹ ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳು ಇರೋದ್ರಿಂದ ಇದು ನಮ್ಮ ದೇಹದ ಇನ್ಫ್ಲಮೇಷನನ್ನು ಹಾಗೆಯೇ ಬೋನ್ ಹೆಲ್ತ್ಗೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಹಾಗೂ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಡಯಾಬಿಟಿಕ್ಸ್ ಇರೋರಿಗೆ ತುಂಬ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಈಗ ನಾನು ಇದನ್ನು ಬಳಸಿಕೊಂಡು ಲಡ್ಡು ಅಥವಾ ಲಾಡನ್ನು ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆದ ರೆಸಿಪಿ. ತುಪ್ಪ ಬಳಸಿಲ್ಲ, ಸಕ್ಕರೆ ಬಳಸಿಲ್ಲ, ಹಾಗೆಯೇ ಯಾವುದೇ ಹೆಚ್ಚಿನ ಪ್ರೊಸೆಸ್ ಇಲ್ಲಿಲ್ಲ. ನಾನೇನು ಮಾಡ್ತೀನಿ, ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ 1 ಕಪ್ ಆಗುವಷ್ಟು ಅಮರಾಂತಸನ್ನು. ಅದು ಎಷ್ಟು ಡ್ರೈ ರೋಸ್ಟ್ ಮಾಡಬೇಕು ಅಂತ ಹೇಳಿದರೆ ಅದು ಒಡೆದು ಹರಳಾಗತ್ತೆ, ಅಂದರೆ ಪಫ್ ಆಗತ್ತೆ. ಹರಳಾಗೋ ತನಕ ನಿಧಾನಕ್ಕೆ ಸಣ್ಣ ಬೆಂಕಿಯಲ್ಲಿ ನಾನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ಅದೇನಾಗುತ್ತೆ, ಈ ರೀತಿ ಹರಳಾಗಿರುತ್ತೆ. ನಂತರ ಕಾಲು ಕಪ್ಪು ಬಾದಾಮಿ, ಹಾಗೆಯೇ ಗೋಡಂಬಿ, ಮತ್ತು ನಾನು ಸನ್ಫ್ಲವರ್ ಸೀಡ್ಸು ಮತ್ತು ಅದರ ಜೊತೆ ಪಂಪ್ಕಿನ್ ಸೀಡು ಹಾಗೆ ಕೊಬ್ಬರಿ ಇವೆಲ್ಲವನ್ನು ಮತ್ತು ಎಳ್ಳನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇವೆಲ್ಲವನ್ನು ಸೇರಿಸಿಕೊಂಡು ಸ್ವಲ್ಪ ಲೈಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ನಂತರ ಅದನ್ನು ನಾನೇನು ಮಾಡ್ತಾ ಇದ್ದೀನಿ ಅಂದರೆ ತಣ್ಣಗಾಗಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಈ ಅಮರಾಂತಸ್ನ ಪೌಡರ್ ಮಾಡ್ಕೊಳ್ಳೋಣ. ಈ ರೀತಿ ಪೌಡರ್ ಮಾಡಿಕೊಂಡು ಒಂದು ಬೌಲ್ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಜೊತೆಗೆ ಈ ಹುರಿದಿಟ್ಟಿರುವಂತಹ ಡ್ರೈ ಫ್ರೂಟ್ಸ್ಗಳು ಮತ್ತು ಕೊಬ್ಬರಿಯನ್ನು ಈ ರೀತಿ ಎಣ್ಣೆ ಬಿಡುವಷ್ಟು ಪೇಸ್ಟ್ ಆಗೋ ತನಕ, ಅಂದರೆ ಸ್ವಲ್ಪ ಬಟರ್ ಅಂಶವನ್ನು ಬಿಡೋ ತನಕ ಗ್ರೈಂಡ್ ಮಾಡ್ಕೊಬೇಕು. ಈಗ ಅದು ನಾನು ಸ್ವೀಟ್ನರ್ ಆಗಿ ನಾನು ಡೇಟ್ಸನ್ನು ಹಾಕ್ತಾ ಇರೋದು. ಬೆಲ್ಲವನ್ನು ಸಹ ನೀವು ಬಳಸ್ಕೋಬೋದು. ನಾನೊಂದು 10 ಡೇಟ್ಸನ್ನು ತೊಗೊಂಡಿದ್ದೀನಿ. ತುಂಬ ಸಾಫ್ಟ್ ವೆರೈಟಿ ಕಿಮಿಯಾ ಡೇಟ್ಸ್ ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ನಾವು ಅದನ್ನು ಬೀಜವನ್ನು ತೆಗೆದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ ಅಂತೂ ಈ ಪೇಸ್ಟನ್ನು ಸೇರಿಸ್ಕೊಂಡು ನಾವು ಈ ಥರ ಕಲಸಿಕೊಂಡು ಉಂಡೆ ಕಟ್ಟುವಂದು. ಇಲ್ಲಿ ತುಪ್ಪದಲ್ಲಿ ನಾನೇನು ಹುರಿದಿಲ್ಲ, ತುಪ್ಪವನ್ನು ಬಳಕೆನೇ ಮಾಡಿಲ್ಲ. ಹಾಗೇನೆ ಈ ಅಂಟಿ ಅಂಶ ಇರೋದ್ರಿಂದ ನಾವು ಉಂಡೆ ಆರಾಮ್ಸೆ ಕಟ್ಬೋದು. ಹಾಗೇನೆ ಇದು 1 ತಿಂಗಳ ತನಕನೂ ಕೆಡೋದಿಲ್ಲ. ನೀವು ರೂಮ್ ಟೆಂಪರೇಚರಲ್ಲಿ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ಇದು ಏನೂ ಕೆಡೋದಿಲ್ಲ. ಸೊ ಇದನ್ನು ದಯವಿಟ್ಟು ಟ್ರೈ ಮಾಡಿ, ತುಂಬಾ ಹೆಲ್ದಿ ರೆಸಿಪಿ. ನಿಮ್ಮ ಮಕ್ಕಳಿಗೂ ಕೊಡ್ಬೋದು, ದೊಡ್ಡವರು ತಿನ್ಬೋದು. ದಿನಕ್ಕೊಂದು ಉಂಡೆ ಈ ಚಳಿಗಾಲಕ್ಕೆ ತುಂಬಾ ಉಪಯೋಗಕರವಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಹಾಗೆ ರೆಸಿಪಿಯನ್ನು ಹೇಗಿದೆ ಅಂತಲೂ ನನಗೆ ತಿಳಿಸ್ಕೊಳ್ಬೇಕು. Next recipe
chocolate recipe. ಇದು ಚಾಕ್ಲೇಟ್ ಪ್ರಿಯರಿಗಂತೂ ತುಂಬಾ ಇಷ್ಟ ಆಗತ್ತೆ. ಇಲ್ಲಿ ಮಕ್ಕಳಿಗೂ ಸಹ ಇದು ನೀವು ಕೊಡ್ಬೋದು. ನಾನು ಡಾರ್ಕ್ ಚಾಕ್ಲೇಟ್ ಮತ್ತು ಕಡಲೆಕಾಯಿ ಬೀಜ ಅಥವಾ ನೆಲಗಡಲೆ ಬೀಜ ಅಂತೀರಲ್ಲ, ಅದನ್ನು ಬಳಸ್ಕೊಂಡು ನಾನು ಈ ಸ್ನ್ಯಾಕನ್ನು ರೆಡಿ ಮಾಡ್ತಾ ಇರುವಂಥದ್ದು. ಕಡಲೆಕಾಯಿ ಬೀಜ ಅಥವಾ ಈ ನೆಲಗಡಲೆಯನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊತಿದ್ದೀನಿ ಕ್ರಿಸ್ಪಿ ಆಗೋ ತನಕ. ಅದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ತಿದ್ದೀನಿ. ಈ ಅಮೂಲ್ ಅವರ ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಇದರಲ್ಲಿ 70% ಕೊಕ್ಕೋವಾ ಇದೆ. ನಾನು ಇದನ್ನು ಪುಡಿ ಮಾಡಿಕೊಂಡು ಒಂದು 150 ಗ್ರಾಮ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಡಬಲ್ ಬಾಯ್ಲರ್ ಮೆಥಡ್ ಅಂದರೆ ಒಂದು ಪಾತ್ರದಲ್ಲಿ ನೀರಿಟ್ಟು ಆಮೇಲೆ ಒಂದು ಪಾತ್ರದಲ್ಲಿ ಹಾಕ್ಕೊಂಡು ಡಬಲ್ ಬಾಯ್ಲರ್ ಮೆಥಡಲ್ಲಿ ಈ ರೀತಿ ಮೆಲ್ಟ್ ಮಾಡಿಕೊಂಡು ನಂತರ ಹುರಿದಿಟ್ಟಿರುವಂಥ ಕಡಲೆಕಾಯಿ ಬೀಜವನ್ನು ಹಾಕ್ಕೊಂಡು ಕೋಟ್ ಮಾಡಿ ಸ್ವಲ್ಪನೇ ನಾನೇನು ಮಾಡ್ತಾಯಿದ್ದೀನಿ, ಬಟರ್ ಪೇಪರಲ್ಲಿ ಇಡ್ತಾಯಿದ್ದೀನಿ. ಈ ರೀತಿ ಇಟ್ಬಿಟ್ಟು ಒಂದು ಸ್ವಲ್ಪ ಒಂದು 10 ನಿಮಿಷ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ಅದು ಗಟ್ಟಿಯಾಗುತ್ತೆ. ಇಲ್ಲ ರೂಮ್ ಟೆಂಪರೇಚರಲ್ಲಿ ಇಟ್ಟರು ಗಟ್ಟಿಯಾಗಿಬಿಡತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದರೆ ಗೋಡಂಬಿ ಜೊತೆ ಅಥವಾ ಬಾದಾಮಿನ ಹುರ್ಕೊಂಡು ಸಹ ಈ ರೀತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಚಾಕ್ಲೇಟ್ ಪ್ರಿಯರಿಗೆ ಇದು ಹೇಳಿ ಮಾಡಿಸಿದಂಥದ್ದು. ಸೊ ಟ್ರೈ ಮಾಡಿ, ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಆಗಿತ್ತು, ಮಕ್ಳಿಗೆ ಮಾಡಿಕೊಡ್ಬೋದು. ಬರೀ ಚಾಕ್ಲೇಟ್ ತಿನ್ನೋ ಬದಲು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ನ್ಯೂಟ್ರಿಷನ್ ಎಕ್ಸ್ಟ್ರಾ ನಮ್ಮ ದೇಹಕ್ಕೆ ಹೋಗುತ್ತೆ. ನಮ್ಗೆ ಗೊತ್ತಿರೋ ಹಾಗೆ ಕಡಲೆಕಾಯಿ ಬೀಜದಲ್ಲಿ ಬಹಳಷ್ಟು ಪ್ರೋಟೀನ್ ಇರುತ್ತೆ, ಹೆಲ್ದಿ ಫ್ಯಾಟ್ಸ್ ಸಹ ಇರುತ್ತೆ, ಫೈಬರ್ ಇರುತ್ತೆ. ಸೊ ಇದನ್ನು ಟ್ರೈ ಖಂಡಿತ ನೀವು ಮಾಡಲೇಬೇಕು. ಸರಿ, ಹಾಗಾದರೆ ಇನ್ನೊಂದು ರೆಸಿಪಿ ಮಾಡೋ ವಿಧಾನ ನೋಡೋಣ. ಇದೇನೆಂದರೆ ಜೋಳದ ಹಿಟ್ಟನ್ನು ಬಳಸ್ಕೊಂಡು ನಾನು ಕುಕ್ಕೀಸನ್ನು ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್, ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ ಇದ್ದರೆ ಚಕ್ಕಂತ ಆಗ್ಬಿಡತ್ತೆ. ನಾನು OTGಯನ್ನು ಬಳಸ್ತಾ ಇದ್ದೀನಿ. OTG ಇದ್ದರೆ ತುಂಬ ಬೇಗ ಆಗತ್ತೆ. ನಾನಿಲ್ಲಿ 1 ಕಪ್ ಜೋಳದ ಹಿಟ್ಟು ಜೊತೆಗೆ ಅರ್ಧ ಕಪ್ ಆಗುವಷ್ಟು ಪೀನಟ್ ಬಟರ್ ಇದು ನಾನು ಮನೆಯಲ್ಲೇ ಮಾಡಿರುವಂಥದ್ದು. ಇಲ್ಲ ನೀವು ಸ್ಟೋರ್ ಬಾಟ್ ಆದ್ರೂ ಪರವಾಗಿಲ್ಲ, ಅಂಗಡಿಯಿಂದ ತಂದಿದ್ದಾದ್ರೂ ಸಹ ಬಳಸ್ಬೋದು. ನಾನು ಇಲ್ಲಿ ಶುಗರ್ ಫ್ರೀ ಆಗಿರುವಂಥದ್ದು, ಅಂದರೆ ಯಾವುದೇ ರೀತಿಯ ಸ್ವೀಟ್ನರ್ ಇಲ್ಲದೆ ಇರುವಂಥದ್ದನ್ನು ಬಳಸಿದ್ದೀನಿ. ಜೊತೆಗೆ 1/4 ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸಿದ್ದೀನಿ. ಅದೆಲ್ಲವನ್ನು ಸೇರಿಸಿ ಒಂದು ಪಿಂಚ್ ಆಗುವಷ್ಟು ಉಪ್ಪನ್ನು ಸೇರಿಸಿ ಹೀಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಹಿಟ್ಟು ಬರುವ ತನಕ ಕಲಿಸ್ಕೊಳ್ಳೋದು. ಆಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಸ್ವಲ್ಪ ತಟ್ಕೊಂಡು ಕುಕ್ಕಿ ಶೇಪ್ ತಂದುಬಿಟ್ಟು ನಾವು ಬೇಕಿಂಗ್ ಟ್ರೇ ಮೇಲೆ ಇಟ್ಬಿಟ್ಟು ಬೇಕ್ ಮಾಡಿದ್ರೆ ಆಯಿತು. 180 ಡಿಗ್ರಿ ಸೆಲ್ಸಿಯಸ್ನಲ್ಲಿ ನಾನೊಂದು 20 ಮಿನಿಟ್ಸ್ ಬೇಕ್ ಮಾಡಿದ್ದೀನಿ. ಈ ರೀತಿ ಕಾಣಿಸುತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ, ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟಿಯೂ ಆಗಿತ್ತು.
ಇದು ಒಂದು ವಾರಕ್ಕೆ ನಿಮಗೆ ಸ್ಟೋರ್ ಮಾಡ್ಬೋದು ಆರಾಮಾಗಿ, 10 ದಿನ ತನಕನೂ ಇಡ್ಬೋದು. ಖಂಡಿತ ಟ್ರೈ ಮಾಡಿ. ಬೇರೆ ಬೇರೆ ಅಂಗಡಿಗಳಿಂದ ತಂದಂತಹ ಕೆಮಿಕಲ್ ಯುಕ್ತವಾದಂತಹ ಆಹಾರಗಳನ್ನು ಮಕ್ಕಳಿಗೆ ಅಥವಾ ನಾವು ತಿನ್ನೋ ಬದಲು ಇದನ್ನು ನೀವು ಟ್ರೈ ಮಾಡ್ಬೋದು. ಇದರಿಂದ ನಾವು ಮಿಲ್ಲೆಟ್ಸ್ ಅಥವಾ ಸ್ವಲ್ಪ ಸಿರಿಧಾನ್ಯದವನ್ನು ನಮ್ಮ ಆಹಾರದಲ್ಲಿ ಅಳವಡಿಸಿಕೊಂಡಾಗೆ ಆಗತ್ತೆ. ಈ ರೀತಿ ಟೇಸ್ಟಿಯಾಗಿ ಸಹ ನೀವು ಮಾಡಿಕೊಂಡು ತಿನ್ಬೋದು. ತುಂಬ ಕಡಿಮೆ ಕ್ಯಾಲೋರಿ ಹಾಗೆಯೇ ತುಂಬ ಹೆಲ್ದಿ ಆದಂತಹ ರೆಸಿಪಿ, ಖಂಡಿತ ಟ್ರೈ ಮಾಡಿ. ಹಾಗೆ ಇನ್ನೊಂದು ರೆಸಿಪಿ ಮಾಡ್ತಾ ಇರೋದು, ಇದು ಸಹ ಜೋವರ್ ಫ್ಲೇಕ್ಸ್ ಅಥವಾ ಜೋಳದ ಅವಲಕ್ಕಿ ಸಿಗತ್ತೆ ನೋಡಿ, ಅದನ್ನು ಬಳಸ್ಕೊಂಡು ಕ್ರಿಸ್ಪಿ ಆದಂತಹ ಚೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಒಗ್ಗರಣೆ, ಎಣ್ಣೆ, ನೆಲಗಡಲೆ ಬೀಜ, ಪಂಪ್ಕಿನ್ ಸೀಡ್ ಹಾಕ್ಕೊಂಡೆ, ಸಾಸಿವೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಹಸಿಮೆಣಸು ಖಾರಕ್ಕೆ ತೊಗೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊಬ್ಬರಿ ಚೂರುಗಳು, ಮತ್ತು ಉಪ್ಪು, ಅರಿಶಿನ ಪುಡಿ, ಚಿಲ್ಲಿ ಪೌಡ್ರ್ ಎಲ್ಲವನ್ನು ಸೇರಿಸಿ ಸ್ವಲ್ಪ ಕ್ರಿಸ್ಪಿಯಾಗಿ ಹುರ್ಕೊಳ್ಳೋದು. ನಂತರ ಈ ಜೋಳದ ಫ್ಲೇಕ್ಸನ್ನು ಸೇರಿಸಿ ಮಿಕ್ಸ್ ಮಾಡೋದು. ಫೈನಲ್ ಆಗಿ ನಾನು ಈ ಕಪ್ಪು ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿ ಅಂತಿರಲ್ಲ, ಕಪ್ಪಾಗಿರುವಂಥದ್ದು, ಅದನ್ನು ಸೇರಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಜೊತೆ ಜೊತೆಗೆ ತಿನ್ನುವಾಗ. ಸೊ ಕ್ರಿಸ್ಪಿ ಆದಂತಹ ಖಾರನೂ ರೆಡಿ ಆಯಿತು. ಸೊ ನೋಡ್ಬೋದು ಎಷ್ಟೊಂದು ರೆಡಿ ಮಾಡಿದ್ದೀನಿ. ನಮ್ಮ ಮನೇಲಿ ವಾರಕ್ಕೆ ಈ ರೀತಿ ನಾನು ಮಾಡಲೇಬೇಕಾಗತ್ತೆ, ಯಾಕೆಂದರೆ ನಮ್ಮ ಮಕ್ಕಳ ಡಿಮ್ಯಾಂಡ್ ಮೇಲೆ ನಾನು ಮಾಡಲೇಬೇಕಾಗತ್ತೆ. ತುಂಬಾ ಟೇಸ್ಟಿ ಆದಂತಹ ಹೆಲ್ದಿ ಆದಂತಹ ರೆಸಿಪಿಗಳು ರೆಡಿಯಾಗಿದೆ. ಖಂಡಿತ ನೀವು ಟ್ರೈ ಮಾಡಲೇಬೇಕು, ತುಂಬ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಹೆಲ್ದಿಯಾಗಿರುತ್ತೆ. ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ನಾನು ನಿಮಗೆಲ್ಲ ರೆಕಮೆಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಕಮೆಂಟಲ್ಲಿ ಖಂಡಿತ ತಿಳಿಸಿ ನೀವೇನಾದರೂ ಈ ರೆಸಿಪಿನ ಟ್ರೈ ಮಾಡಿದರೆ. ಇಷ್ಟ ಆದರೆ ದಯವಿಟ್ಟು ಪಾಸಿಟಿವ್ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೊಂದು ಹೆಲ್ದಿಯಾದಂತಹ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.